ಹಾಯ್ ಎಲ್ರಿಗೂ ನಮಸ್ಕಾರ. Dhvani Vlogs and Recipes ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನಿವತ್ತು ಮೆಣಸಿನ್ಕಾಯಿ ಬಜ್ಜಿ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಎಲ್ಲ ಬಿಟ್ಟರೆ ಎಲ್ಲ ಒಬ್ಬರೇ ತಿಂದ್ಬಿಡ್ತೀರ, ಅಷ್ಟು ಟೇಸ್ಟಿಯಾಗಿರುತ್ತೆ. ಬನ್ನಿ ಮೆಣಸಿನ್ಕಾಯಿ ಬಜ್ಜಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನೊಂದು ಬೌಲ್ ತೊಗೊಂಡಿದ್ದೀನಿ. ಬೌಲಲ್ಲಿ ನೀರಿದೆ. ನೀರಿಗೆ ಉಪ್ಪಾಕಿ ಇವಾಗ ಇಡ್ತಾಯಿದ್ದೀನಿ. ಉಪ್ಪು ಕರಗಬೇಕು, ಹಂಗಾಗಿ ಒಂದು ಸೈಡಿಗೆ ಎತ್ತಿಟ್ಕೊಂಡು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಮೆಣಸಿನ್ಕಾಯಿನ ಚೆನ್ನಾಗಿ ತೊಳ್ಕೊಂಡಿದ್ದೀನಿ ನಾನು. ಇವಾಗ ಕಟ್ ಮಾಡ್ತಾಯಿದ್ದೀನಿ, ಮಧ್ಯಕ್ಕೆ ಸೀಳ್ಕೊತಾ ಇದ್ದೀನಿ. ನಿಮಗೆ ಯಾವ ಶೇಪು ಬೇಕಾಗುತ್ತೋ ನೀವು ಆ ಶೇಪಿಗೆ ಕಟ್ ಮಾಡ್ಕೊಳ್ಳಿ. ತುಂಬ ಉದ್ದ ಇತ್ತು ಅಂದರೆ ಅದರಲ್ಲಿ ಎರಡು ಪೀಸ್ ಮಾಡ್ಕೊಬೋದು. ನಾನು ಅದೇ ಪೂರ್ತಿ ಹಾಕ್ತಾಯಿದ್ದೀನಿ ಹೀಗೇ. ಇದರಲ್ಲಿರೋ ಮೆಣಸಿನ್ಕಾಯಿ ಬೀಜನ ತೆಗೆದ್ರೆ ಸ್ವಲ್ಪ ಕೂಡ ಖಾರ ಇರಲ್ಲ. ಹಂಗಾಗಿ ನಾನು ಮೆಣಸಿನ್ಕಾಯಿ ಬೀಜ ಎಲ್ಲ ಈ ರೀತಿ ಬಿಡಿಸ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಕೂಡ ಖಾರ ಇರಲ್ಲ. ಬಜ್ಜಿ ಜೊತೆ ಮೆಣಸಿನ್ಕಾಯಿ ಸೇರಿಸಿನೂ ಕೂಡ ತಿನ್ಬೋದು. ಈ ರೀತಿ ಉಪ್ಪು ನೀರಿಗೆ ಹಾಕೋದ್ರಿಂದ ಖಾರ ಇರಲ್ಲ ಬಜ್ಜಿ. ಹಂಗಾಗಿ ನಾನು ಉಪ್ಪು ನೀರಿಗೆ ಹಾಕ್ತಾಯಿದ್ದೀನಿ ನೋಡಿ. ಈ ರೀತಿ ತೆಕ್ಕೋಬೇಕು ಮೆಣಸಿನ್ಕಾಯಿ ಬೀಜನ. ಎಲ್ಲವೂ ಅದೇ ರೀತಿ ಮಾಡ್ಕೊಬೇಕು. ಒಂದು ಐದರಿಂದ ಹತ್ತು ನಿಮಿಷ ಈ ರೀತಿ ನೀರಲ್ಲೇ ಇಡಬೇಕು. ಮೆಣಸಿನ್ಕಾಯಿನ ಕಟ್ ಮಾಡಿ ಈ ರೀತಿ ಇಡೋದ್ರಿಂದ ಖಾರ ಇರಲ್ಲ. ಇವಾಗ ನಾನು ಒಂದು ಪ್ಲೇಟ್ ತೊಗೊಂಡಿದ್ದೀನಿ. ಈ ಪ್ಲೇಟಿಗೆ ನೆನೆಸಿಟ್ಕೊಂಡಿದ್ದಂಥ ಮೆಣಸಿನ್ಕಾಯಿನೆಲ್ಲ ತೆಗಿತಾ ಇದ್ದೀನಿ. ಬನ್ನಿ ಇವಾಗ ಎಣ್ಣೆ ಕಾಯೋದಕ್ಕೆ ಇಡೋಣ. ಒಂದು ಬಾಣಲಿ ಇಟ್ಕೊಂಡು ಬಾಣಲಿ ಕಾದ ನಂತರ ನಾನಿವಾಗ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಈಗ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಕಡೆ ನಾವು ಬಜ್ಜಿ ಹಾಕೋದಕ್ಕೆ ಹಿಟ್ಟು ರೆಡಿ ಮಾಡ್ಕೊಳ್ಳೋಣ. ನಾನೊಂದು ಬೌಲ್ ತೊಗೊಂಡು ಒಂದು ಕಪ್ಪು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಸ್ಪೂನು ಪುಡಿ ಉಪ್ಪು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಮುಕ್ಕಾಲು ಸ್ಪೂನಷ್ಟು ಶೋ ಅಡುಗೆ ಸೋಡಾ ತೊಗೊಂಡಿದ್ದೀನಿ. ಉಪ್ಪು ಜಾಸ್ತಿ ಹಾಕ್ಬಾರ್ದು, ಕಡಲೆ ಹಿಟ್ಟು ಉಪ್ಪಾಗಿರುತ್ತೆ, ಅದರಿಂದ ಸ್ವಲ್ಪನೇ ಉಪ್ಪು ಹಾಕೋಬೇಕು, ಇಲ್ಲಾಂದರೆ ಉಪ್ಪಾಗ್ಬಿಡುತ್ತೆ. ಸ್ವಲ್ಪ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಎಣ್ಣೆ ಕಾಯಕ್ಕೆ ಇಟ್ಟಿದ್ನಲ್ಲ ನಾನು ಅಲ್ಲಿ ಪಕ್ಕದಲ್ಲಿ, ಅದರಿಂದ ಒಂದು ಎರಡು ಸ್ಪೂನು ನಾನು ಎಣ್ಣೆ ತೊಗೊತಾ ಇದ್ದೀನಿ. ಎಣ್ಣೆ ಹಾಕೋದ್ರಿಂದ ಬಜ್ಜಿ ತುಂಬ ಚೆನ್ನಾಗಿ ಬರುತ್ತೆ, ಗರಿಗರಿಯಾಗಿ, ಟೇಸ್ಟಸ್ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಹಾಕ್ಕೊತಾ ಇದ್ದೀನಿ.
ಈ ರೀತಿ ಚೆನ್ನಾಗಿ ಹಚ್ಕೊಬೇಕು, ಸುತ್ತ ಹಿಟ್ಟು ಹಿಡ್ಕೊಳ್ಳೋ ರೀತಿ ಹಚ್ಕೊಬೇಕು. ಇವಾಗ ಎಣ್ಣೆ ಕಾದಿದೆ ನೋಡಿ, ಎಣ್ಣೆ ಕಾದಿದೆ. ಇವಾಗ ಸುತ್ತ ಹಿಟ್ಟು ಅಜ್ಜಿದೆ ನೋಡಿ. ತೊಟ್ಟಲ್ಲಿ ಇವಾಗ ಎತ್ತೆ ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ ತೊಟ್ಟಿಟ್ಕೊಂಡು ಹಾಕ್ತಾಯಿದ್ದೀನಿ ಎಣ್ಣೆಗೆ. ನಿಮಗೆ ಅದು ಉದ್ದ ಆಯಿತು ಮೆಣಸಿನ್ಕಾಯಿ ಅಂತಂದರೆ ಅದರಲ್ಲಿ ಎರಡು ಭಾಗ ಮಾಡ್ಕೋಬೋದು ಅಥವಾ ಮೂರು ಪೀಸ್ ಮಾಡ್ಕೊಬೋದು. ಲೋ ಫ್ಲೇಮಲ್ಲಿ ಇಡಬಾರ್ದು, ಇವಾಗ ಪೂರ್ತಿ ಕೊಟ್ಟಿನೇ ಬೇಯಿಸ್ಕೋಬೇಕು, ಇಲ್ಲಾಂದರೆ ಬಜ್ಜಿ ಎಲ್ಲ ಎಣ್ಣೆ ಎಲ್ಲ ಕುಡ್ಕೊಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಗರ್ಗರಿಯಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ನೀವು ಒಂದ್ಸರಿ ಟ್ರೈ ಮಾಡಿ ಹೇಗಿದೆ ಅಂತ ತಿಳಿಸಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಬಾಯ್.